ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ಸಾಹಿತಿಗಳ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಸರ್.
ಮೇಡಮ್, ತಮ್ಮ ಹೆಸರು, ತಮ್ಮ ಒಂದು ಸಂಕ್ಷಿಪ್ತ ಪರಿಚಯದೊಂದಿಗೆ ತಾವು ಸಾಹಿತ್ಯ ಕ್ಷೇತ್ರದಲ್ಲಿ ಯಾವ ರೀತಿ ನಡ್ಕೊಂಡು ಬಂದ್ರಂತ ಮಾಹಿತಿ ಕೊಡೋಲ್ಲ.
ನನ್ನ ಹೆಸರು ಪ್ರಮೀಳಾ ಎಸ್ ಪಾಟೀಲ್ ಅಂತ ಹೇಳಂದು, ನಾನು ಬಿಬ್ಬಳ್ಳಿಯವರ ಮನೆಯವರು. ನಾನು ಶಿಕ್ಷಕಿಯಾಗಿ ಇಪ್ಪತ್ತೈದು ವರ್ಷದಲ್ಲಿ ನಾನು ಶಿಕ್ಷಕ ವೃತ್ತಿಯನ್ನೇ ಮಾಡ್ತಾ ಇದ್ದೇನೆ. ನಾ ಸಾಹಿತಿ ಅಂತ ಅನ್ಬೇಡ್ರಿ ಮೇಡಮ್ ದಯವಿಟ್ಟು, ಯಾಕಂದ್ರೆ ನಾನು ಅಂತ ಸಾಹಿತಿನೂ ಅಲ್ಲ. ನಾನು ಬರೆಯುವಂಥದ್ದು ಹವ್ಯಾಸ ಇತ್ತು. ಯಾವುದೇ ಒಂದು ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವತ್ತಿಂದ ಅವತ್ತ ಕವನಗಳನ್ನ ರಚನೆ ಮಾಡಿ ಹಾಡ್ತಿದ್ದ, ಬಿಟ್ಬಿಡ್ತಿದ್ದ. ಆ ಮಕ್ಕಳು ಖುಷಿ ಪಡ್ತಿದ್ವು ಅಷ್ಟೇ. ಅದು ಈ ಕ್ರೋಢೀಕರಣ ಮಾಡಬೇಕು ಅನ್ನೋಂಥದ್ದು ನನಗೆ ಅಷ್ಟು ಬಂದಿದ್ದಿಲ್ಲ. ನಿಮ್ಮನ್ನ ಎಲ್ಲ ನೋಡಿದ ನಾನು, ನೀವಾಯ್ತು, ಇನ್ನ ಅನೇಕರನ್ನ ನಾನು ನೋಡಿಕೊಂಡು ನಮ್ಮ ಶಿಕ್ಷಕರೇ ಇಂಥ ಸಾಹಿತಿಗಳಿದ್ದಾರಲ್ಲ ಅಂತೇಳಿ ಅನ್ನೋಂಥದ್ದಾಯ್ತು. ನನ್ನಲ್ಲಿ ಏನೋ ಒಂದ್ ಸ್ವಲ್ಪ ಆ ಸಾಹಿತ್ಯದ ಗಾಳಿ ನಿಮ್ಮಿಂದ ಬೀಸ್ಯದ ಅಂತ ನಾ ಅನ್ಕೋತಿದ್ದೀನಿ. ಹಾಗಾಗಿ ಅವುಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಬರಿಬೇಕು ಅಂತೇಳಂದು ಶ್ರೀಯುತ ಮೈಪಾಲ್ ರೆಡ್ಡಿ ಅವರಿಗೆ ನಾ ಹೇಳಿದ, ಆಕಕ್ಕ ನೀನು ಮಾಡು ಅಂತೇಳಿ ಅಂತ ಹೇಳಿದ್ರು. ಹಾಗಾಗಿ ಅವರಿಂದ ನಮ್ಮ ಮನೆಯವರ ಪ್ರೋತ್ಸಾಹದಿಂದ ಅದು ಕವನಗಳನ್ನ ಬರೆಯಬೇಕಾಯ್ತು. ಹಾಗಾಗಿ ಮೊದಲು ಅರಳಿದ ಮೊಗ್ಗು ಅನ್ನುವಂಥದ್ದನ್ನ ಇದರಲ್ಲಿ ನಾನು ಬರೆದಿದ್ದುವಂಥ ಸ್ವಕವನ ಸಂಕಲನಗಳು ಇದಾಗಿದೆ. ಆನಂತರ ಇದು ನಾನೇ ಬರೆದ್ರ ಆಗಲ್ಲ, ಮಕ್ಕಳಿಂದನೂ ಬರೆಸ್ಬೇಕು ಅಂತೇಳಂದು ಅವರಲ್ಲಿ ಆ ಸಾಹಿತ್ಯದ ಅಭಿರುಚಿ ಹುಟ್ಟಿಸ್ಬೇಕು ಅನ್ನೋಂಥ ಕಾರಣದಿಂದ ಇದು ಚಿಣ್ಣರ ಚಿಲಿಪಿಲಿ ಅಂತೇಳಂದು ನನ್ನ ಶಾಲೆಯಲ್ಲಿರುವಂಥ, ಎಡಗಾ ಶಾಲೆಯಲ್ಲಿರುವಂಥ ಮಕ್ಕಳು ಹೇಳಿದ್ರೆ ಒಂದ್ ಎಂಟು ದಿನದಲ್ಲೇನೆ ಮೇಡಮ್ ಬರೆದ್ರು. ಬಹಳ ಮೆಚ್ಚಬೇಕು. ಇದು ನಾ ಬರ್ದಿದ್ದೇನೂ ಅಲ್ಲ, ಇದ ಮಕ್ಕಳು ಬರೆದಿದ್ದು ಬಹಳ ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಯ್ತು. ಇದು ಇದಕ್ಕೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಂತ ಹೇಳ್ಕೊಟ್ರು. ಇದು ಅಷ್ಟು ಚೆನ್ನಾಗಿ ಮೂಡಿ ಬಂತು, ಬಹಳ ಚೆನ್ನಾಗಿ ಬರ್ದಾರೆ ಇದ್ರೊಳಗ. ಆ ಅದ್ರೊಳಗ ಭಾಗ್ಯಶ್ರೀ ಅನ್ನಂಥದ್ದು ಇರ್ಬೋದು, ನನ್ನ ಮಗ ಸಿದ್ಧಾಂತ ಇರ್ಬೋದು, ಮತ್ತು ಅಲ್ತಾಫ್, ಆ ಗಂಗಮ್ಮ, ಇನ್ನೊಬ್ರು ಶಾಲಿನಿ, ಶಿವಕುಮಾರ್ ಅಂತೇಳಿ ಬಹಳ ಜನ ಇಲ್ಲಿದು. ಅಲ್ತಾಫ್, ಬಹಳ ಮಕ್ಕಳು ಆಗಿಂದಾಗೆ ಹೇಳಿದ್ರೆ ಅದು ಅಲ್ಲದೆ ನಮ್ಮ ಶಿಕ್ಷಕರು ಸಹ ಇದರಲ್ಲಿ ಬರೆದಿರುವುದನ್ನ ನಾವು ನೋಡ್ಬೋದು. ಇದು ಬಹಳ ನನಗ ಬಹಳಷ್ಟು ಆನಂದ ತಂತು. ಆನಂತರ ಇದ್ರ ಜೊತೆ ಅಲ್ಲದೆ ಇವು ಮೂರು ಪುಸ್ತಕ ಎಟ್ ಎ ಟೈಮ್ ನಾ ಬಿಡುಗಡೆ ಮಾಡಿದ. ಇದು ರುಬಾಯಿ ಅನ್ನುವಂಥದ್ದು ರಚನೆ, ಇದು ಪೋರ್ಚುಗೀಸ್ದಿಂದ ಬಂದಂತ ರುಬಾಯಿ ಇತ್ತು.
ಹ್ಮ್.
ಅದನ್ನ ಜಾಸ್ತಿ ಯಾರು ಇಲ್ಲಿ ನಮ್ಮ ಗುಲ್ಬರ್ಗದಲ್ಲಿ ಬ ಬರ್ದಿಲ್ಲ.
ಬರ್ರಿ ಬರ್ರಿ.
ವಿಜಯ್ ಕುಮಾರ್ ಪರ್ತೆ ಸರ್ ಅಂತ ಇದ್ದಾರ, ಅವರು ನನಗೆ ಆಕಸ್ಮಿಕವಾಗಿ ಒಂದು ಕವಿಗೋಷ್ಠಿಯಲ್ಲಿ ಭೇಟಿಯಾದ್ರು.
ಹ್ಮ್. ಹ್ಮ್.
ಅವರು ರುಬಾಯಿ ಬರ್ದಾರ ಅಂತಂದ್ರೇನ ಅವರಲ್ಲಿ ಸ್ವಲ್ಪ ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಂಡ, ಆನಂತರ ಗೂಗಲ್ದಲ್ಲಿ ಸರ್ಚ್ ಮಾಡಿದ. ಹಾಗಾಗಿ ಇದ್ರ ಬಗ್ಗೆ ಒಂದ್ ಎಂಟು ದಿನ ಅಧ್ಯಯನ ಮಾಡಿ ರುಬಾಯಿಗಳು ನಾಲ್ಕು ಸಾಲಿನ ಪದ್ಯ, ಚೌಪದಿ ಅಂತ ಹೇಳಂದು ಹೇಳ್ತೀವಲ್ರಿ, ನಾಲ್ಕು ಸಾಲಿನಲ್ಲಿ ಅರ್ಥವತ್ತಾಗಿರುವಂತ ಪದ್ಯವನ್ನ ಬರೆಯುವಂಥದ್ದು ರುಬಾಯಿ ಅಂತ ಹೇಳಂದು ಬರೆದಿದ್ದು. ಒಂದು ಎರಡು ಸಾಲು ಅಲ್ಲೇನಿರ್ತದಂದ್ರೆ ಪ್ರಾಸ ಇರ್ತದ, ಮೂರನೇ ಸಾಲಿಗೆ ಪ್ರಾಸ ಇರಲ್ಲ, ನಾಲ್ಕನೇ ಸಾಲಿಗೆ ಪ್ರಾಸ ಇರ್ತದ. ಹೀಗಾಗಿ ಇದನ್ನ ಒಟ್ಟು ಮುನ್ನೂರ ಮೂರು ರುಬಾಯಿಗಳನ್ನ ಬರೆದು ಎಟ್ ಎ ಟೈಮ್ ಇದು ಚಿನ್ನದ ಚಿಲಿಪಿಲಿ, ಅರಳಿದ ಮೊಗ್ಗು ಮತ್ತು ರುಬಾಯಿಗಳನ್ನ ನಾನು ಬಿಡುಗಡೆ ಮಾಡಲಿಕ್ಕೆ ಅನುವಾಯಿತು. ಒಂಥರ ಏನೋ ಒಂಥರ ಸಂತಸ ಆಯಿತು. ನೀವು ಅಲ್ಲೆಲ್ಲ ಬಂದಾಗ ಒಂಥರ ಏನೋ ಒಂದು ಮದುವೆ ದಿಬ್ಬಣ ಅನಿಸ್ತು ಏನೋ ಅಂತೇಳಿ ಒಂಥರ ನನಗೆ ಭಾಳ ಖುಷಿ ಆಯಿತು. ಮಕ್ಕಳಿಂದನೇ ಬಿಡುಗಡೆ ಮಾಡಿರುವಂಥದ್ದು ವಿಶೇಷ ಆಯಿತು. ಅದು ಎಲ್ಲ ಇಲ್ಲಿ ಮೂರು ಜನ ಇರುವಂತಹ ಪೂಜ್ಯರ ಆಶೀರ್ವಾದ ಇರ್ಬೋದು, ನಮ್ಮ ಮನೆಯವರ ಎಲ್ಲರ ಸಹಕಾರದಿಂದ ಇದನ್ನು ಬರೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಅನ್ಕೋತೀನಿ ಮೇಡಮ್.
ನಿಜವಾಗ್ಲೂ ಮೇಡಮ್, ನಾನು ನಿಮ್ ನಿಮ್ಮ ಕೈಯಲ್ಲಿ ಒಂದು ನಿಮ್ಮ ಹಿಂದೆನೇ ಬರ್ತಾ ಇದ್ದೀನಿ ಅಂತ ನನಗನ್ನಿಸ್ತು. ಯಾಕಂತಂದ್ರೆ ನಮ್ಮಿಬ್ಬರ ಪರಿಚಯ ಭಾಳ ದಿನದು. ನಾವೆಲ್ಲ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಬಂದರು, ಅದು ಈ ಸಾಹಿತ್ಯ ಕ್ಷೇತ್ರದ ಸೇಡಮ್ಗೆ ಬಂದವರು. ನಮ್ಮಿಬ್ಬರದು ಒಂದು ಸಾಹಿತ್ಯದಲ್ಲಿ ಗುರುತಿಸಿದ್ದೇ ನಮ್ಮ ಸೇಡಮ್ ಅಂತ ಹೇಳಿ ನಾವು ಹೆಮ್ಮೆಲಿಂದ ಹೇಳ್ಬೋದು.
ಕುಚುಕು ಗೆಳೆಯರು ನಾವಿಬ್ರು.
ಕುಚ್ಕು ಗೆಳೆಯರು ಮೇಡಮ್. ಯಾಕಂದ್ರೆ ನೀವು ಸ್ಕೌಟ್ ಗೈಡ್ನಲ್ಲಿ ಒಳ್ಳೆ ಸೇವೆ ಸಲ್ಲಿಸಿರಿ, ಆಮೇಲೆ ಅದ್ರ ಹಿಂದೆನೇ ನಾನು ಬರ್ತಾ ಇದ್ದೀನಿ. ಈಗ ನೀವು ಮಕ್ಕಳಿಗೆ, ಇದು ಸರ್ಕಾರಿ ಶಾಲೆ ಮಕ್ಕಳಲ್ಲಿರುವಂತ ಕವನವನ್ನು ಬರ್ಸಿ ಏನು ಹೊರಗೆ ಹಾಕಿರಲ್ಲ, ಅದು ದೊಡ್ಡ ದಾಖಲೆ ಮೇಡಮ್. ಯಾಕಂದ್ರೆ ಬರಿತೀವಿ, ಎಲ್ಲರೂ ಬರಿತೀವಿ, ಎಲ್ಲರೂ ಮಾಡ್ತೀವಿ, ಸ್ವಲ್ಪ ಸ್ವಾರ್ಥ ಇರ್ತದ. ಆದ್ರೆ ನಾನು ಒಂದು ವೇದಿಕೆ ಮೇಲೆ ಕಂಡ್ಕೊಂಡಂಗ ಇವತ್ತು ನಿಮಗೆ ಯಾಕೆ ನಾನು ಪರಿಚಯ ಮಾಡಬೇಕು ಅಂತ ಅನಿಸ್ತಂತಂದ್ರೆ, ಇವತ್ತು ವಿಶ್ವ ಕಾವ್ಯ ದಿನಾಚರಣೆ ಅಂತದ. ಅಲ್ಲಿ ಇವತ್ತು ನಮ್ದೊಂದು ಮೀಟಿಂಗ್ ಇತ್ತು, ಆ ಮೀಟಿಂಗ್ ಬಂದಿದ್ದೆ. ಅವಾಗ ನೀವು ಭೇಟಿ ಆದ್ರಿ, ನನ್ನ ಮನಸ್ಸಿನಲ್ಲಿ ಒಂದು ಬಂತು, ಇಲ್ಲ ನಮ್ಮ ಮೇಡಮ್ ಅವ್ರಿಗೆ ನಾನು ಏನೋ ನಿಮ್ಲಿಂದ ಏನೋ ಒಂದು ತಗೋಬೇಕನ್ನೋದು ಯಾವಾಗ್ಲೂ ಅದ, ಅದು ಈಗ ಕೂಡಿ ಬಂತು. ಅದು ನೀವು ಮಕ್ಕಳ ಸಲುವಾಗಿ ಬರ್ದಂತ ಚಿನ್ನದ ಚಿಲಿಪಿಲಿ ಕಾವ್ಯ ಎಲ್ಲರೂ ಇಷ್ಟಪಟ್ಟಾರ. ನಾನಂತದ್ದು ಎಷ್ಟೋ ಜನಕ್ಕೆ ಕೊಟ್ಟೀನಿ. ಇದು ರೇಡಿಯೋ ಕಾರ್ಯಕ್ರಮಕ್ಕೂ ಕೊಟ್ಟು ಕಳಿಸ್ರಿ. ಆಮೇಲೆ ಯಾದಗಿರಿದವ್ರು ಭೀ ಕೂಡ ನಿಮ್ಮ ಸಂದರ್ಶನ ಮಾಡ್ತಾರ, ಅವ್ರಿಗೆ ಸಂದರ್ಶನ ಕೊಡ್ರಿ. ಆಮೇಲೆ ಶರಣಗೌಡ ಪಾಟೀಲ್ ಅಂತ ಹೇಳಿ ಅವರು ಅವ್ರಿಗೆ ಒಂದಿಷ್ಟು ಬುಕ್ ಕಳಿಸ್ರಿ. ಯಾಕಂದ್ರೆ ಅವರೆಲ್ಲರೂ ನಮ್ಮಂತ ಹೊಸ ಸಾಹಿತಿಗಳನ್ನು ಗುರುತಿಸ್ತಾರ. ನೀವು ಬರೆದಂತ ಪುಸ್ತಕಗಳು ಅತ್ಯುತ್ತಮವಾಗಿವೆ, ನೀವು ಇದೇ ರೀತಿ ಇನ್ನೂ ಬರೀರಿ ಅಂತ ಹೇಳಿ ಹಾರೈಸುತ್ತಾ ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ಈ ಒಂದು ಕವನದ ಬಗ್ಗೆ ಮಾತಾಡಿದ್ರಿ ಮೇಡಮ್. ತಮಗೆ ಇಷ್ಟವಾದಂತ ಒಂದು ಕವನನು ಹೇಳಿ. ನನಗೆ ನೀವು ಹಾಡೋದು ಗೊತ್ತು, ಬರೆಯೋದು ಗೊತ್ತಿದ್ದಿದ್ದಿಲ್ಲ, ನೀವು ಬರೆದನ್ನು ತೋರಿಸ್ರಿ, ಇವಾಗ ಒಂದು ಹಾಡಿನ ತೋರಿಸ್ರಿ ಮೇಡಮ್ ಇದ್ರ ಮುಖಾಂತರ.
ನನಗೆ ನಿಜವಾಗ್ಲೂ ಶಿಕ್ಷಕ ವೃತ್ತಿ ಅನ್ನೋಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು, ನಿರ್ಮಲವಾಗಿರುವಂಥ ಮುಗ್ಧ ಮನಸ್ಸುಗಳಲ್ಲಿ ಆ ಅಕ್ಷರ ಬಿತ್ತು ಅನ್ನೋಂಥದ್ದು ಬಹಳ ಎಷ್ಟು ಜನ್ಮದ ಪೂರ್ವದ ಪುಣ್ಯನೋ ಈ ನಾನು ನೌಕರಿ ಬರ್ಬೇಕಾದ್ರೆ ಅನ್ನೋಂಥದ್ದು.
ಹ್ಮ್.
ಹಾಗಾಗಿ ಆ ಮಕ್ಕಳೇ ನನಗೆ ದೇವರು. ನನಗೆ ಸ್ವಲ್ಪ ಏನೇ ನೋವಾಯ್ತಂದ್ರೂ ಬಹಳ ಮಕ್ಕಳು ಸ್ಪಂದನೆ ಮಾಡ್ತಾರೆ, ಅತ್ತೇ ಬಿಡ್ತಾರೆ ಮಕ್ಕಳು.
ನಿಜ.
ನಾನು ಅವ್ರಿಗೆ ಏನು ಕೊಟ್ಟಿದ್ದೀನೋ ಗೊತ್ತಿಲ್ಲ, ಆದ್ರೆ ಮಕ್ಕಳಿಂದ ನಾನು ಪಡೆದಿದ್ದೀನಿ ಮೇಡಮ್. ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ ನೋಡ್ರಿ ಇಲ್ಲಿ ಭಾಗ್ಯಶ್ರೀ ಮಲ್ಲಪ್ಪ ಅಂತೇಳಿ ಅಂದು.
ಹೇಳಿ.
ಅವಳು ಕೇಳುವೆನು ನಿಮಗಿನ್ನು ಕೊಡು ಗುರುವೆ ವಿದ್ಯೆಯನು, ನಾನಿನ್ನು ಚಿರಋಣಿಯು ನಿಮಗೆ, ನಾನಿನ್ನು ಚಿರಋಣಿಯು ನಿಮಗೆ.
ಎಲ್ಲೇ ಇದ್ದರು ಹೇಗೆ ಇದ್ದರು ಎಂದೆಂದಿಗೂ ನಗುತ್ತಾ ನಗು ಇರಿ ಎನ್ನುವ ನಿಮ್ಮ ಋಣವದು ತೀರಿಸಲು ಅಸಾಧ್ಯವ, ಎಂದೆಂದಿಗೂ ಹೀಗೆ ಇರು ಎನ್ನುವೆ, ಕೊನೆ ತನಕ ಮರೆವಲ್ಲ ನಾವು, ನಿಮ್ಮನ್ನು ಕೊನೆ ತನಕ ಮರೆಯಲ್ಲ. ಕೇಳುವೆನು ನಿಮಗಿನ್ನು ಕೊಡು ಗುರುವೆ ವಿದ್ಯೆಯನು, ನಾನಿನ್ನು ಚಿರಋಣಿಯು ನಿಮಗೆ, ನಾನಿನ್ನು ಚಿರಋಣಿಯು ನಿಮಗೆ. ಬಹಳ ಒಂದಕ್ಕಿಂತ ಒಂದು ಮುತ್ತು ಮುತ್ತಾಗಿರುವಂಥದ್ದನ್ನ ಈ ಮಕ್ಕಳು ಅದರಲ್ಲಿರುವಂಥದ್ದು ನಮ್ಮ ಮಕ್ಕಳ ಮಧ್ಯ ಯಾವ ರೀತಿಯಾಗಿ ಸಂಬಂಧ ಅನ್ನುವಂಥದ್ದು ಅವರೇ ಕಲ್ಪನೆ ಮೂಲಕವಾಗಿ ಬಹಳ ಮಾರ್ಮಿಕವಾಗಿ ಬರ್ದಾರ. ಅದು ಅಲ್ಲದೆ ನಮ್ಮ ಸ್ಕೌಟ್ ಗೈಡ್ನಲ್ಲಿ ನಾನು ಎಲೆ ಸೆಕ್ರೆಟರಿ ಆಗಿ ಕೆಲಸ ಮಾಡೋದ್ರಿಂದ ಭಯಾನಕವಾಗಿರುವಂತಹ ಕೊರೋನಾ ರೋಗ ಬಂತು, ಯಾರು ಹೊರಗಡೆ ಹೋಗ್ಲಾರ್ದಿರುವಂತಹ ಸಮಯದಲ್ಲಿ ಆವಾಗ ನಾವು ಸ್ಕೌಟ್ ಗೈಡ್ನಿಂದ ಮಕ್ಕಳ ಎಕ್ಸಾಮನ್ನ ಮಾಡಬೇಕಾಗಿತ್ತು. ಹಾಗಾಗಿ ಸ್ವಯಂ ಸೇವಕರಾಗಿ ಮಕ್ಕಳು ಬಹಳಷ್ಟು ಚೆನ್ನಾಗಿ ಮಾಡಿದ್ರು. ತಮ್ಮ ಪ್ರಾಣವನ್ನೇ ಪಣ ತೊಟ್ಟು ನಾವು ನೀವು ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ವಿ. ಅವಾಗೂ ಸಹ ನಾನೊಂದು ಕವನವನ್ನ ಬರೆದ, ಜಯಗೀತೆ ಅಂತೇಳಂತ ಅನ್ನುವಂಥದ್ದು ಕವನವನ್ನ ಒಂದ್ ಒಂದು ನುಡಿ ಹೇಳ್ತೀನಿ ನೋಡ್ರಿ.
ಹೇಳ್ರಿ ಮೇಡಮ್, ಹೇಳಿ.
ಭಾರತ ಸ್ಕೌಟರು ಗೈಡರು ನಾವು ಹತ್ತನೇ ಪರೀಕ್ಷೆ ಯಶಸ್ವಿಗೊಳಿಸಿದೆವು. ಭಾರತ ಸ್ಕೌಟರು ಗೈಡರು ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಶಸ್ವಿಗೊಳಿಸಿದೆವು. ಮಳಿ ಚಳಿ ಎನ್ನದೆ ಗುಡುಗುಗು ಅಂಜದೆ ಧೈರ್ಯದಿಂದ ನಿಭಾಯಿಸಿದೆವು. ಭಾರತ ಸ್ಕೌಟರು ಗೈಡರು ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಶಸ್ವಿಗೊಳಿಸಿದೆವು. ಬಹಳ ಮುದ್ದಾಗಿ ಬರೆದಿರುವಂಥದ್ದು ಇದು ಕವನ. ಏನಿಲ್ಲಂದ್ರೂ ಇಪ್ಪತ್ತು ಸಾಲಿನ ಕವನ ಅದ ಮೇಡಮ್. ಅಲ್ಲಿರುವಂಥದ್ದು ಮಾಸ್ ಕೊಟ್ಟಿದ್ದಿರ್ಬೋದು, ಬೇರೆ ಬೇರೆ ಇಲಾಖೆಯವರು ಸಹಾಯ ಮಾಡಿರ್ಬೋದು, ಎಲ್ಲ ಈ ಕವನದಲ್ಲಿದೆ ಅಂತ ಹೇಳಿ ಹೇಳ್ತೀನಿ ಮೇಡಮ್. ನನಗೆ ಬಹಳ ಖುಷಿ ಆಗ್ಲತ್ತದ. ನಾ ಸಾಹಿತಿ ಅಲ್ಲ, ಇನ್ನೂನು ಅಲ್ಲ ಅಂತ ಹೇಳ್ತೀನಿ. ಸಾಹಿತ್ಯ ಲೋಕದಲ್ಲಿ ನನ್ನನ್ನು ಗುರುತಿಸ್ತಾ ಇದ್ದೀರಲ್ಲ, ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು ಮೇಡಮ್.
ಇಲ್ಲ ಮೇಡಮ್, ಇದು ಸೇಡಂ ತಾಲೂಕನೇ ಹಂಗದ, ನಾ ಇದು ಮಣ್ಣಿನ ಗುಣನೇ ಹಂಗದ. ಇದರಲ್ಲಿ ನಾವು ಬಂದು ನಾವು ಒಂದಿಷ್ಟು ಅಲ್ಲ ಅಂತಂದ್ರೆ ಭೀ ಕೂಡ ನಮ್ಮನ್ನ ಈಗ ಸಾಹಿತಿಗಳಂತೆ ಕರೀತಾರ. ಯಾಕಂದ್ರೆ ಆ ಪುಸ್ತಕದಲ್ಲಿರುವಂತ ಶಕ್ತಿ ಅಂತದ್ದು.
ಹೌದು ಹೌದು ಹೌದು, ನಿಜ ನಿಜ. ನಾನು ಕೋಟ್ನೂರ್ನಲ್ಲಿ, ಬಿಜಾಪುರ ಡಿಸ್ಟಿಕ್ದಲ್ಲಿ, ದೇವಣಗಾಂವದಲ್ಲಿ ಮಾಡುವಾಗ ಬರೀತಿದ್ದ. ಆದ್ರೆ ಅಲ್ಲಿ ನೋಡ್ರಿ ಇಂಥವೆಲ್ಲ ಯೋಗ ಕೂಡಿ ಬರಲಿಲ್ಲ, ಪುಸ್ತಕ ಹೊರಗಡೆ ಬರುವಂತದ್ದು. ಅದು ಸೇಡಂ ಮಲೆ ನೆಲದಲ್ಲಿ ಬಂದಾಗ ಪೂಜ್ಯರ ಆಶೀರ್ವಾದದಿಂದ ಇದು ಬಡಿ ಬಿಡುಗಡೆ ಆಯಿತು ಅಂತ ಅನ್ಕೋತೀನಿ. ಹಾಗಾಗಿ
ಅದರಲ್ಲಿ ಮೂರು ಗುರುಗಳಿದ್ರು. ಆಮೇಲೆ ಆ ದೊಡ್ಡ ದೊಡ್ಡ ಸಾಹಿತಿಗಳು ನಿಮ್ ಪುಸ್ತಕ ಬಿಡುಗಡೆಯಲ್ಲಿದ್ದರು. ಅದನ್ನು ನೋಡಿದ್ದೇ ನಮಗೊಂದು ದೊಡ್ಡ ಸಂಭ್ರಮ. ಅವತ್ತು ಅವತ್ತು ಅವರೇ ಅಂದರು, ಇದು ಏನಂತಂದ್ರೆ ಪುಸ್ತಕ ಬಿಡುಗಡೆ ಅಲ್ಲ, ಇದು ಸಾಹಿತ್ಯ ಸಮಾವೇಶ ನಡೆದದೇನೋ ಅಂತಂದರು. ಅದಕ್ಕೆ ಇದು ನಿಮ್ಮ ಒಂದು ಈಗ ಇಟ್ಟಿರಿ ದಿಟ್ಟ ಒಂದು ಹೆಜ್ಜೆಯನ್ನು ಇಡ್ರಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಪುಸ್ತಕಗಳು ಹೊರಗೆ ಬರಲಿ. ನೀವು ಅಂತೂ ಬೆಳೆಯೋದಲ್ಲ, ನಿಮ್ಮ ಜೊತೆಗೆ ಎಷ್ಟೋ ಮಕ್ಕಳಿಗೆ ಹೊರಗೆ ತರ್ತೀರಲ್ಲ. ಇವತ್ತು ನೋಡ್ರಿ, ಆ ಒಂದು ವಿದ್ಯಾರ್ಥಿ ಮನ್ಸು ಬಿಚ್ಚಿ ಬರ್ದದ ಅಂತಂದ್ರೆ ಅದಕ್ಕೊಂದು ವೇದಿಕೆ ಸಿಕ್ಕರೆ ಯಾಕೆ ಅವ್ರ ಮುಂದೂ ಕೂಡ ದೊಡ್ಡ ಸಾಹಿತಿಗಳಾಗಬಾರ್ದು ಅಂತ ಅನ್ನೋದಕ್ಕೆ ನೀವೇ ಎಲ್ಲರೂ ಅದಕ್ಕೆ ಸ್ಫೂರ್ತಿ ಅಂತ ನಾನು ಹೇಳುತ್ತಾ, ತಮ್ಮ ಅಮೂಲ್ಯ ಸಮಯ ಕೊಟ್ಟು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ತುಂಬಾ ಧನ್ಯವಾದ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.